ಹಾಯ್ ಫ್ರೆಂಡ್ಸ್, ನಾನು ವಿದ್ಯಾ ಗಣೇಶ ಕುರುವೇರಿ. ಇವತ್ತು ನಾನು ನಮ್ಮೂರ ಜಾತ್ರೆ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಹೊರಟಿದ್ದೇನೆ. ನಮ್ಮೂರಲ್ಲಿ ಜಾತ್ರೆ ಅಂದರೆ ನಮ್ಮ ಎಲ್ಲರ ಮನದೊಳಗೆಯೂ ಸಂತೋಷ, ಖುಷಿ. ಬೇರೆ ಬೇರೆ ಜಾಗದಲ್ಲಿರುವ ನಾವೆಲ್ಲರೂ ಆ ಸಮಯದಲ್ಲಿ ಒಟ್ಟಾಗ್ತೇವೆ, ನಮ್ಮ ಸುಖ ದುಃಖಗಳನ್ನು ಹಂಚಿಕೊಳ್ತೇವೆ. ಹಿರಿಯವರಿಗೆ ಹೀಗೆ ಅಂದರೆ ಚಿಕ್ಕ ಮಕ್ಕಳಿಗೆ ಕೇಳುವುದೇ ಬೇಡ. ಒಂದು ಚಿಕ್ಕ ಮಗು ಜಾತ್ರೆ ಎಂದ ತಕ್ಷಣ ಹೇಗೆಲ್ಲ ಮನದೊಳಗೆ ಕನಸು ಕಾಣಬಹುದು ಎಂಬುದನ್ನು ಒಂದು ಕವನವನ್ನಾಗಿ ರಚಿಸಿ ಅದರನ್ನು ಮಕ್ಕಳ ಧ್ವನಿಯಲ್ಲೇ ಹಾಡಲು ಪ್ರಯತ್ನಿಸಿದ್ದೇನೆ. ಬನ್ನಿ, ಸ್ವಲ್ಪ ಹೊತ್ತು ಎಲ್ಲವನ್ನು ಮರೆತು ಮಕ್ಕಳಾಗೋಣವೇ? ಶೀರ್ಷಿಕೆ ನಮ್ಮೂರ ಜಾತ್ರೆ. ಇದು ಒಂದು ಹವ್ಯಕ ಕವನ. ಕವನ ಮತ್ತು ವಾಚನ ವಿದ್ಯಾ ಗಣೇಶ ಕುರುವೇರಿ.
ಅಕ್ಕ ಬಕ್ಕ ಭಾವ ಬಕ್ಕ ಆಟಿಕೆಯು ತಪ್ಪಲಿಕ್ಕ, ಅಕ್ಕ ಬಕ್ಕ ಭಾವ ಬಕ್ಕ ಆಟಿಕೆಯು ತಪ್ಪಲಿಕ್ಕ. ನಮ್ಮೂರ ಜಾತ್ರೆಗೆ ಆನಿಂದು ಹೋಯಕ್ಕ, ನಮ್ಮೂರ ಜಾತ್ರೆಗೆ ಆನಿಂದು ಹೋಯಕ್ಕ, ನಾಲ್ಕು ಜನ ಬಪ್ಪದರ ಕಣ್ತುಂಬ ನೋಡೆಕ್ಕ, ನಾಲ್ಕು ಜನ ಬಪ್ಪದರ ಕಣ್ತುಂಬ ನೋಡೆಕ್ಕ. ಕೊನೆ ಕಡಿದು ಕೊಡಿಯೇರಿ ಜಾತ್ರೆ ಶುರುವಾದಿಕ್ಕ, ಕೊನೆ ಕಡಿದು ಕೊಡಿಯೇರಿ ಜಾತ್ರೆ ಶುರು ಆದಿಕ್ಕ, ಹೊರೆ ಕಾಣಿಕೆ ಹೊತ್ತುಕೊಂಡು ಮೆರವಣಿಗೆ ಹೋದಿಕ್ಕ, ಹೊರೆ ಕಾಣಿಕೆ ಹೊತ್ತುಕೊಂಡು ಮೆರವಣಿಗೆ ಹೋದಿಕ್ಕ. ಕೊಂಬು ವಾದ್ಯ ಉರುಗಿಕೊಂಡು ಭಂಡಾರ ಬಂದಿಕ್ಕ, ಕೊಂಬು ವಾದ್ಯ ಉರುಗಿಕೊಂಡು ಭಂಡಾರ ಬಂದಿಕ್ಕ, ಚೆಂಡೆ ಶಬ್ದದೊಟ್ಟಿಂಗೆ ವಾಲಗವ ನುಡಿಸಿಕ್ಕ, ಚೆಂಡೆ ಶಬ್ದದೊಟ್ಟಿಂಗೆ ವಾಲಗವ ನುಡಿಸಿಕ್ಕ. ಪುಟ್ಟಕ್ಕ ಬಂದಾತು ನೀ ಬೇಗ ಬಾರಕ್ಕ, ಪುಟ್ಟಕ್ಕ ಬಂದಾತು ನೀ ಬೇಗ ಬಾರಕ್ಕ, ಗುಡ್ಡ ತೋಟ ನಡವಲಿದ್ದು ನೀನೆನ್ನ ಎತ್ತಕ್ಕ, ಗುಡ್ಡ ತೋಟ ನಡವಲಿದ್ದು ನೀನೆನ್ನ ಎತ್ತಕ್ಕ.
ಆಚಮನೆ ಅಂಬುಜಕ್ಕ ಹೆರಟತ್ತು ಕಾಣ್ತಕ್ಕ, ಆಚಮನೆ ಅಂಬುಜಕ್ಕ ಹೆರಟತ್ತು ಕಾಣ್ತಕ್ಕ. ಅಂಬೇರ್ಪು ಮಾಡುತ್ತು ಬೀಸ ಬೀಸ ಹೋಗಕ್ಕ, ಅಂಬೇರ್ಪು ಮಾಡುತ್ತು ಬೀಸ ಬೀಸ ಹೋಗಕ್ಕ. ಅಡಕೆ ಬಾಳೆ ಕಟ್ಟಿಕೊಂಡು ಕಂಬಂಗ ಕಾಣ್ತಕ್ಕ, ಅಡಕೆ ಬಾಳೆ ಕಟ್ಟಿಕೊಂಡು ಕಂಬಂಗ ಕಾಣ್ತಕ್ಕ. ಅದರೆಲ್ಲ ಹಿಡ್ಕೊಂಡು ಮುಟ್ಟಾಟ ಆಡುವಕ್ಕ, ಅದರೆಲ್ಲ ಹಿಡ್ಕೊಂಡು ಮುಟ್ಟಾಟ ಆಡುವಕ್ಕ. ಅತ್ತೆ ಇತ್ತೆ ಸಂತೆ ಇದ್ದು ಸುತ್ತಲೂದೆ ನೋಡಕ್ಕ, ಅತ್ತೆ ಇತ್ತೆ ಸಂತೆ ಇದ್ದು ಸುತ್ತಲೂದೆ ನೋಡಕ್ಕ. ಮಿಠಾಯಿ ತೆಗೆಯಕ್ಕು ಪೈಸೆ ನೀನು ಕೊಡುವಯಕ್ಕ, ಮಿಠಾಯಿ ತೆಗೆಯಕ್ಕು ಪೈಸೆ ನೀನು ಕೊಡುವಯಕ್ಕ. ಕುಣಿತ ಭಜನೆ ಮಾಡಿಕೊಂಡು ದೇವರ ಬಳಿಲಿ ಬಂದರಕ್ಕ, ಕುಣಿತ ಭಜನೆ ಮಾಡಿಕೊಂಡು ದೇವರ ಬಳಿಲಿ ಬಂದರಕ್ಕ. ಬೆಡಿಕಟ್ಟೆ ನೋಡಿಕೊಂಡು ಊಟಕ್ಕೆ ಸೇರಿದರಕ್ಕ, ಬೆಡಿಕಟ್ಟೆ ನೋಡಿಕೊಂಡು ಊಟಕ್ಕೆ ಸೇರಿದರಕ್ಕ. ಯಕ್ಷಗಾನ ಬಯಲಾಟ ಉದಿವರೆಗೆ ಆವ್ತಕ್ಕ, ಯಕ್ಷಗಾನ ಬಯಲಾಟ ಉದಿವರೆಗೆ ಆವ್ತಕ್ಕ. ಸಂಗೀತ ಕಚೇರಿಯ ಕೇಳಿಕೊಂಡು ನಿಂದರಕ್ಕ, ಸಂಗೀತ ಕಚೇರಿಯ ಕೇಳಿಕೊಂಡು ನಿಂದರಕ್ಕ. ಒತ್ತಾರೆಯ ಕೆಲಸ ಇದ್ದು ಆನೋರಜ್ಜ ಕೂಡೆಕ್ಕ, ಒತ್ತಾರೆಯ ಕೆಲಸ ಇದ್ದು ಆನೋರಜ್ಜ ಕೂಡೆಕ್ಕ. ಒಟ್ಟಾರೆ ಜಾತ್ರೆಯು ಗೌಜಿಯೋ ಗೌಜಿಯಕ್ಕ, ಒಟ್ಟಾರೆ ಜಾತ್ರೆಯು ಗೌಜಿಯೋ ಗೌಜಿಯಕ್ಕ. ಇಷ್ಟೊತ್ತು ಕೇಳಿಕೊಂಡಿದ್ದೆಲ್ಲರಿಗೂ ಧನ್ಯವಾದಗಳು.
ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.